ಹೊಸಕೋಟೆ ಐಒಸಿ ಟ್ಯಾಂಕರ್ ಚಾಲಕರ ಪ್ರತಿಭಟನೆ. ವಿವಿಧ ಬೇಡಿಕೆಗಳು ಈಡೇರಿಸುವಂತೆ ಆಗ್ರಹಿಸಿ ಪ್ರತಿಭಟನೆ. ಅಗತ್ಯ ಮೂಲಭೂತ ಸೌಕರ್ಯಗಳು ಒದಗಿಸಿಕೊಡುವಂತೆ ಒತ್ತಾಯಿಸಿ ಪ್ರೊಟೆಸ್ಟ್. ನೂರಾರು ಟ್ಯಾಂಕರ್ ಲಾರಿಗಳನ್ನು ನಿಲ್ಲಿಸಿ ಬೇಡಿಕೆಗಳು ಈಡೇರಿಸುವಂತೆ ಹೊಸಕೋಟೆ ದೇವಾನುಗಂಧಿ ಸಮೀಪದ ಐಒಸಿ ಪೆಟ್ರೋಲ್ ಡೀಸೆಲ್ ಟರ್ಮಿನಲ್ ಬಳಿ ಪ್ರತಿಭಟನೆ. ಲಾರಿ ಚಾಲಕರ ವಿವಿಧ ಬೇಡಿಕೆಗಳು ಅಗತ್ಯ ಮೂಲಭೂತ ಸೌಕರ್ಯಗಳು ಒದಗಿಸಿಕೊಡುವಂತೆ ಒತ್ತಾಯಿಸಿ ಪ್ರೊಟೆಸ್ಟ್. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನ ದೇವನಗೊಂದಿ ಸಮೀಪ ಇರುವಂತಹ ಐಒಸಿ ಪ್ಲಾಂಟ್. ಪ್ರತಿಭಟನೆಗೆ ಮುಂದಾದ ಲಾರಿ ಚಾಲಕರನ್ನ ಮನವೊಲಿಸಲು ಮುಂದಾದ ಐಒಸಿ ಅಧಿಕಾರಿಗಳು.
चार गाड़ी कितना बाकी है? QC Maniraj, come online. चार गाड़ी कितना बाकी है?
ಒಬ್ರಿಗೆ ಒಬ್ರು ಮಾತಾಡಿಸ್ಬೇಕಾದ್ರೆ ನಗ್ನಗ್ತಾ ಮಾತಾಡೋದು ಫಸ್ಟ್ ಕೇಳಿದೀವಿ. ನಂಬರ್ ಎರಡನೇದು, ಸೆಲ್ಫ್ ರೆಸ್ಪೆಕ್ಟು ಕೊಟ್ಟು ಈ ಒಬ್ರು ಅಟೆಂಡರ್ ಅನಿಲ್ ಅವರು ಅದೇ ಹೇಳಿದ್ರು, ಒಬ್ರು ಅಟೆಂಡರ್ ಆಗಲಿ ಒಬ್ರು ದೊಡ್ಡ ಆಫೀಸರ್ ಆಗಲಿ ಅವ್ರವ್ರ ಪರ್ಸನಲ್ ಮರ್ಯಾದೆ ಅವ್ರಿಗೆಲ್ರಿಗೂ ಕೊಟ್ಟೆ ಮಾತಾಡಿಸ್ಬೇಕು ನಾವು. ಎರಡನೇದು. ಮೂರನೇದು, ಟರ್ಮಿನಲ್ ಒಳಗಡೆ ಗ್ರೀನ್ ಕಾರ್ಡು ಲೇಟ್ ಆಗುತ್ತೆ ಅಂತ ಒಂದು ಇಶ್ಯೂ ಇತ್ತು, ಅದು ಹೇಳಿದೀವಿ. ಅದು ಬೆಳಗ್ಗೆನೂ ಗೌಡ್ರು ಯಲ್ಲಪ್ಪ ಅವರು ಫಸ್ಟ್ ರೌಂಡಲ್ಲಿ ಬಂದಾಗಲೂ ಹೇಳಿದ್ದಾರೆ. ಅದನ್ನ ನಾವು ನೋಡಿ ಸರಿ ಮಾಡ್ತೀವಿ, ಆದಷ್ಟು ಬೇಗ ಇಶ್ಯೂ ಮಾಡಾಗಿ ಅಂತ ಹೇಳಿದ್ದಾರೆ. ಶಾರ್ಟೇಜ್ ಇದು ಹೇಳಿದ್ರು, ಅದು ಇವತ್ತಿಂದ ಇಲ್ಲಿ ಬರಲ್ಲ, ಅದು ಟಾಪ್ ಅಪ್ ಮಾಡಿ ಇಮಿಡಿಯೇಟ್ 2 ಅವರ್ ಕಾಯೋದು, 3 ಅವರ್
ಅಲ್ಲ, ಒಬ್ಬ ಎಕ್ಸ್ಕ್ಲೂಸಿವ್ ಬೇ ಆಫೀಸರ್ನೇ ಡೆಪ್ಯೂಟ್ ಮಾಡ್ತೀವಿ ಅಂತ ಹೇಳಿದ್ರು ಅವರು.
ಹೇಳಿದ್ದಾರೆ, ಅದು ಹೇಳಿದ್ದಾರೆ.
ಯಾಕೆ ಪಾಪ ನೀವೇನ್ ಮಾಡ್ಬೇಕಾಗಿತ್ತು? ಈಗ ಅವ್ರ ಶಾರ್ಟೇಜ್ ಬಂದ್ರೆ ಹೋಗಿ ತಿರ್ಗಿ ಅವ್ರ ಆಫೀಸಾಗ ಎಲ್ಲವ್ರೆ ಕುಂತವ್ರೆ, ಅವ್ರನ್ನ ಕರ್ಕೊಂಬಂದು ತೋರ್ಸೋಷ್ಟೊತ್ತಿಗೆ 1 ಅವರ್ 2 ಅವರ್ ಆಗ್ತದೆ, ನಿಮ್ಗೂ ಬೇಜಾರಾಗಿರ್ತದೆ, ನೀವು ಬರ್ತೀರಾ, ತಿರ್ಗಿ ಅಲ್ಲಿ ತೋರ್ಸ್ಬೇಕಾದ್ರೆ ನೀವು ಕಮ್ಮಿ ತೋರಿಸ್ತೀರಾ, ತಿರ್ಗಿ ಅವ್ರ ತಾವ್ ಬೈಸ್ಕೊಂತೀರಾ, ತಿರ್ಗಿ ಅಲ್ಲಿ ಗಾಡಿ ನಿಲ್ಲಿಸ್ತೀರಾ. ಅದೆಲ್ಲ ತಾಪತ್ರೆ ಬೇಡ ಅಂತ ಒಬ್ಬರ ಆಫೀಸರ್ನ ಬಿಡಿ, ಇಲ್ಲಿ ಚೆಕ್ ಮಾಡ್ಲಿ.
ಮುಂಚೆಗಿಂತ ಇವಾಗ ಬೆಟರ್.
ಆಮೇಲೆ ಅವ್ರೇನ್ ಹೇಳ್ತಾರೆ, ಎಲ್ಲಾ ಬೇನಲ್ಲೂ ಬರಲ್ಲ, ಕೆಲವೇ ಬೇನಲ್ಲಿ ಅಂತ. ಆ ಬೇಗಳಲ್ಲೇ ಬಿಡಿ. ನೀವು ನಿಮಗೆ ತಾಪತ್ರೆ ಬರುತ್ತೋ ಬಿಡಿ, ತಾಪತ್ರೆನೇ ಬರಲ್ಲ ಒಂದ್ ವಾರ ಆಫೀಸರ್ ಬೇಕಾಗಿಲ್ಲ.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.